Welcome back to another vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಇವತ್ತು ಮಂಡೇ ಮಾರ್ನಿಂಗು, ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಎಲ್ಲಿದೆ ಆ ದೇವಸ್ಥಾನ, ಹೇಗಿದೆ, ಅದರ ವಿಶೇಷತೆ ಏನು, ಸೊ ಪ್ರತಿಯೊಂದೂ ಸಹ ಈ ವ್ಲಾಗಲ್ಲಿ ಹೇಳ್ತೀನಿ. ತುಂಬಾ ಪವಾಡವನ್ನು ಹೊಂದಿರತಕ್ಕಂಥ ದೇವಸ್ಥಾನ. ಇವಾಗ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕು, ತುಂಬಾ ಕೋಲ್ಡ್ ಇತ್ತು ವೆದರ್ ಅಂತೂ. ಸೊ ಅಮ್ಮ ಮತ್ತು ನಾನು ಇಬ್ಬರೇ ಹೊರಟಿರೋವಂಥದ್ದು. ಫ್ರೀ ಬಸ್ಸು, ಅದು ಅಲ್ಲದೆ ಇಲ್ಲಿಂದ ನಾಲ್ಕು ಬಸ್ಸು, ಬರಬೇಕಾದ್ರೆ ನಾಲ್ಕು ಬಸ್ಸು, ಎರಡು ಕಡೆಯೂ ಬಸ್ಗಳಲ್ಲಿ ಹೋಗೋದ್ರಿಂದ ತುಂಬಾ ರಶ್ ಇರುತ್ತೆ. ಅದು ಅಲ್ಲದೆ ಇವಾಗ ರಜೆ ಇದ್ದಿದ್ದ ಟೈಮು, ಸೊ ಎಲ್ರಿಗೂ ರಜೆ ಇರುತ್ತೆ, ರಶ್ ಇರುತ್ತೆ ಬಸ್ಸು ಅನ್ನೋ ಕಾರಣಕ್ಕೋಸ್ಕರ ನಾನು ಮತ್ತು ಅಮ್ಮ ಇಬ್ಬರೇ ಹೋದೋ. ಆದರೆ ಪಾರಿಜಾತ ಹೂವಂತೂ ಸಿಕ್ಕಾಪಟ್ಟೆ ಬಿದ್ದಿತ್ತು. ಅಲ್ಲಿ ಅಮ್ಮ ಎಲ್ಲ ಆಯ್ಕೊಂಡು ಆಯ್ಕೊಂಡು ಎತ್ಕೋತಾ ಇದ್ರು. ಸೊ ತುಂಬ ಚೆನ್ನಾಗಿರುತ್ತೆ, ಅದ್ರ ಗಮನ ಚೆಂದ ಹೇಳಬೇಕು ಅಂದರೆ.
ಮಾರ್ನಿಂಗ್ ಅಂತೂ ವೆದರ್ ಸೂಪರಾಗಿರುತ್ತೆ. ಮತ್ತು ನವಿಲುಗಳಂತೂ ಎಷ್ಟು ನವಿಲುಗಳಿರುತ್ತೆ ಅಂದರೆ ನಮ್ಮ ಹಳ್ಳಿ ಸೈಡು ಹೋಗಬೇಕಾದ್ರೆ ಪ್ರತಿಯೊಂದು ಗದ್ದೆಗಳ ಕಡೆನೂ ಸಹ ನವಿಲುಗಳು ಓಡಾಡ್ತಿರ್ತವೆ.
ನೋಡೋದಕ್ಕೆ ಚಂದ. ಬಸ್ ಹತ್ತಿದ್ದು ಮದ್ದೂರ್ಗೆ ಹೋಗೋಣ ಅಂತ, ನಾವು ಇಳಿದಿದ್ದು ಚನ್ನಪಟ್ಟಣದಲ್ಲಿ. ಏಕೆಂದರೆ ಚನ್ನಪಟ್ಟಣ ಫಸ್ಟಾ ಮದ್ದೂರು ಫಸ್ಟಾ ಅನ್ನೋ ಕನ್ಫ್ಯೂಷನ್ ಸ್ಟಾರ್ಟ್ ಆಯಿತು. ಮೇ ಬಿ ಮದ್ದೂರು ಆಲ್ರೆಡಿ ಹೊರ್ಟೋಗಿದೆ ಅಂದ್ಬಿಟ್ಟು ಚನ್ನಪಟ್ಟಣದಲ್ಲಿ ಇಳ್ದೋ. ಮತ್ತೆ ಗೊತ್ತಾಯಿತು, ಸೊ ನಾವು ಮದ್ದೂರ್ಗೆ ಹೋಗಬೇಕು ಅಂದ್ಬಿಟ್ಟು ಮತ್ತೆ ಇನ್ನೊಂದು ಬಸ್ಸನ್ನು ಹತ್ತಿ ಆ ಮದ್ದೂರ್ಗೆ ಹೊರಟಿದಂಥದ್ದು. ಫ್ರೀ ಬಸ್ಸು ಎಷ್ಟು ಉಪಯೋಗ ಆಯಿತು ಅಂದರೆ, ನಾವು ಇವಾಗ ಹೊರಟಿರುವಂತಹ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಏನಿಲ್ಲ ಅಂದರೂ ನಿಯರ್ ಒನ್ ತೌಸಂಡ್ವರೆಗೂ ಆಗೋದು. ಫ್ರೀ ಬಸ್ಸಿಂದ ತುಂಬಾ ಉಪಯೋಗ ಆಯಿತು ಅಂತ ಹೇಳ್ಬೋದು. ನೆಕ್ಸ್ಟು ಮದ್ದೂರಿಂದ
ತುಮಕೂರು ಬಸ್ ಹತ್ತದೋ. ಬಟ್ ತುಮಕೂರು ಬಸ್ ಅವರು ನಮಗೆ ದೇವಸ್ಥಾನದ ಹತ್ರ ಸ್ಟಾಪ್ ಕೊಡಲ್ಲ ಅಂದಿದ್ದಕ್ಕೆ ಮತ್ತೆ ಕುಣಿಗಲ್ ಬಸ್ ಸ್ಟ್ಯಾಂಡಲ್ಲಿ ಇಳಿದು ಅಲ್ಲಿ ಡೈರೆಕ್ಟ್ ಹೋಗುವಂಥ ಯಾವುದಾದ್ರೂ ಗಾಡಿಗಳು ಸಿಗುತ್ತೆ ಅಂದ್ಬಿಟ್ಟು ತಣ ಅಂದ್ಬಿಟ್ಟು ಸುಮ್ಮನಾದವು. ಕುಣಿಗಲ್ಲಂತೂ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ. ಮೊದಲು ಕಲ್ಲು ಬಿಲ್ಡಿಂಗ್ಗಳು ಅದೆಲ್ಲ ಇತ್ತು, ಇವಾಗ ಸಿಕ್ಕಾಪಟ್ಟೆ ಡೆಮಾಲಿಷ್ ಮಾಡಿ ಎಲ್ಲ ಹೊಸ ಹೊಸದಾಗಿ ಬಿಲ್ಡಿಂಗ್ಗಳು ಕನ್ಸ್ಟ್ರಕ್ಷನ್ ಆಗಿದೆ. ಆದರೂ ನಮ್ಮೂರು ನೋಡೋದಕ್ಕೆ ಒಂಥರ ಖುಷಿ. ನಾವು ಹೋಗ್ತಿದ್ದಂಥ ಜಾಗ, ನಾವು ಅಲ್ಲೆಲ್ಲ ಅದು ಇದು ತಿಂತಿದ್ದಿದ್ದು, ಮತ್ತು ದೊಡ್ಡಮ್ಮಂದಿರು ಚಿಕ್ಕಮ್ಮಂದಿರು ಊರಿಗೆ ಹೋಗ್ತಿದ್ದಿದ್ದಂತೂ. ಮತ್ತು ದೇವಸ್ಥಾನ ಅಷ್ಟೇ, ಇದು ದೇವಸ್ಥಾನ ತುಂಬ ಚಿಕ್ಕದಿತ್ತು ದೇವಸ್ಥಾನ, ಇವಾಗೆಲ್ಲ ಸಿಕ್ಕಾಪಟ್ಟೆ ದೊಡ್ಡ ದೇವಸ್ಥಾನಗಳನ್ನ ಮಾಡಿದ್ದಾರೆ. ನಮಗೆ ಅಂತೂ ಎಲ್ಲೂ ಬಸ್ಸಿಗೆ ಪ್ರಾಬ್ಲಮ್ ಆಗಲಿಲ್ಲ, ಎಲ್ಲ ಕಡೆಯೂ ಫ್ರೀ ಬಸ್ಸು, ಅದು ಫ್ರೀಯಾಗಿ ಸೀಟ್ಗಳೆಲ್ಲ ಫ್ರೀಯಾಗಿದ್ದಿದ್ದಂಥ ಬಸ್ಗಳೇ ಸಿಕ್ತು. ಸೊ ಕುಣಿಗಲ್ಲಿಂದ ನೆಕ್ಸ್ಟು ಒಂದು ದೇವಸ್ಥಾನದ ಹತ್ರನೇ ನಿಲ್ಲಿಸೋ ಅಂಥ ಗಾಡಿಗೆ ಹತ್ತಿ ಸೊ ಅಲ್ಲಿಂದ ಹೊರಟು
ಫೈನಲಿ ದೇವಸ್ಥಾನಕ್ಕೆ ಬಂದು, ಇದಿರುವಂಥದ್ದು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಹಾಂ ಹೆಬ್ಬೂರ್ ಹತ್ರ ಇರುವಂಥ ಚಿಕ್ಕಣ್ಣ ದೇವರ ಹಟ್ಟಿ ಅನ್ನೋ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥದ್ದು. ಸೊ ಸಹ ನಮಗೆ ಪೂಜೆ ಸಾಮಗ್ರಿಗಳೆಲ್ಲ ಸಿಗುತ್ತೆ. ಬಟ್ ದೇವಸ್ಥಾನದ ಹತ್ರನೂ ಸಹ ಸಿಗುತ್ತೆ, ಇಲ್ಲೂ ಸಹ ತಗೊಳ್ಳೋರು ತಗೋತಾರೆ. ಮತ್ತು ಇನ್ನೊಂದೇನು ಅಂದರೆ ಇಲ್ಲಿ ಬಸ್ ಇಳಿದು ನೆಕ್ಸ್ಟು ಅಲ್ಲೇ ಒಂದು ಶೇರಿಂಗ್ ಆಟೋಗಳು ಸಿಗುತ್ತೆ. ಸೊ ನಾವು ಶೇರಿಂಗ್ ಆಟೋದಲ್ಲಿ ಹೋಗ್ಬೋದು.
ಕಡಲೆಕಾಯಿ, ಕಡಲೆಕಾಯಿ, ವಾವ್, ಸೌತೆಕಾಯಿ. ಏನಮ್ಮ ಈ ಮಟ್ಟಕ್ಕೆ ಜನ ಅವ್ರೆ, ಅಯ್ಯೋ they, rush rush rush.
ಹಾಗೆ ನಾವು ಹೋಗಿರೋದು ವಾರ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಸೊ ಅಲ್ಲಿ ಜನಗಳೆಲ್ಲ ಹೇಳ್ತಿದ್ರು ಸಿಕ್ಕಾಪಟ್ಟೆ ರಶ್ ಇದೆ ಇವತ್ತು, ಈ ವಾರ ಸಿಕ್ಕಾಪಟ್ಟೆ ರಶ್ ಆಗಿದೆ ಅಂತ. ಆಲ್ಮೋಸ್ಟ್ ಸೋಮವಾರ ಮತ್ತು ಶನಿವಾರ ತುಂಬಾ ರಶ್ ಆಗಿರುತ್ತೆ. ವೀರಗಾರ ಪವಾಡ ಪುರುಷ chikkannaswamy ಅಂತಲೇ ಹೇಳ್ಬೋದು. ಪ್ರತಿ ವರ್ಷವೂ ಅಷ್ಟೇ ಇಲ್ಲಿ ಶಿವರಾತ್ರಿ ಆದಂತಹ ಒಂದು ವಾರ ಆದಮೇಲೆ ಇಲ್ಲಿ ತುಂಬ ದೊಡ್ಡ ಜಾತ್ರೆ ನಡೆಯುತ್ತೆ. ಸೊ ಯಾವುದೇ ರೀತಿಯಾದಂತಹ ಪ್ರಚಾರ ಇಲ್ಲದೆ ಈ ಒಂದು ಜಾತ್ರೆ ಅಷ್ಟು ಲಕ್ಷಾಂತರ ಜನ ಸೇರುವಂತಹ ಒಂದು ಜಾತ್ರೆ ಅಂತಲೇ ಹೇಳ್ಬೋದು.
ಕ್ಷೇತ್ರ ಇಷ್ಟೊಂದು ಡೆ ತುಂಬಾ ಡೆವಲಪ್ ಆಗಿದ್ರೂ ಸಹ ಇಲ್ಲಿ ದೇವಸ್ಥಾನವನ್ನು ನೀವು ನೋಡ್ಬೋದು, ಗುಡಿಯನ್ನು. ಇದು ಬಾಳೆಪಟ್ಟಿಯಿಂದ ನಿರ್ಮಾಣ ಆಗಿರುವಂತಹ ಗುಡಿ. ಇದನ್ನು ಗುಬ್ಬ ರೂಪದ ಗುಡಿ ಅಂತಲೂ ಸಹ ಕರೀತಾರೆ, ಯಾಕೆಂದರೆ ಗುಬ್ಬ ಗುಬ್ಬಾಗಿ ಎತ್ತರವಾಗಿರೋದ್ರಿಂದ. ಅದು ಅಲ್ಲದೆ ಇಲ್ಲಿ ಮೇಯ್ನ್ ಏನಂದರೆ ಇಲ್ಲಿ ಗೌಳಿ ಶಕುನ ಅನ್ನೋ ಪವಾಡ ತುಂಬಾ ಫೇಮಸ್ ಅಂತ ಹೇಳ್ಬೋದು. ಏನು ಅಂದರೆ ನಮ್ದು ಯಾವುದೇ ರೀತಿಯಾದಂಥ ನಾವು ಅಂದ್ಕೊಂಡಿರುವಂತಹ ಕೆಲಸ ಆಗುತ್ತೆ ಅಂದರೆ ಸ್ವಾಮಿ ತುಂಬ್ದಂಗೆ ಕೂತಿರ್ತಾರೆ. ಅಂದರೆ ಯಾವುದೇ ರೀತಿಯಾದಂತಹ ಮೂಮೆಂಟ್ಸ್ ಇರೋದಿಲ್ಲ. ಸೊ ಏನು ನಾವು ಅಂದ್ಕೊಂಡಿರೋ ಕೆಲಸ ಆಗಲ್ಲ ಅನ್ನೋದಾದರೆ ಗ ಅಂದರೆ ಗೌಳಿ ಪಲ್ಲಿ ಅಲ್ಲಿ ನುಡಿಯುತ್ತೆ. ಸೊ ಪಲ್ಲಿ ನುಡಿದಾಗ ಅದು ಆಗಲ್ಲ, ಮಾಡೋಕ್ಕಾಗೋದಿಲ್ಲ ಅನ್ನೋ ಆ ಪ್ರತೀತಿಯಂತೆ. ತುಂಬ ಅದ್ರ ಬಗ್ಗೆ ಅಂತೂ ಸಿಕ್ಕಾಪಟ್ಟೆ ಫೇಮಸ್ ಅಂತಲೇ ಹೇಳ್ಬೋದು ಅಲ್ಲಿ. ಮತ್ತು ಇನ್ನೊಂದೇನು ಅಂದರೆ ನಾವೇ ಅಲ್ಲಿ ಹೋದಾಗ ಯಾರೋ ಒಬ್ಬರು ಅವರು ಇವ್ರನ್ನ ಪುರೋಹಿತ್ರನ್ನ ಕೇಳ್ತಾ ಇದ್ದು ಕೇಳ್ತಾ ಇದ್ರು, ಒಂದು ಲಕ್ಷದ ಒಂದು ಸಾವಿರ ರೂಪಾಯಿ ನಾವು ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ದೀವಿ, ಇವಾಗ ಕೊಡ್ಬೋದಾ ಅಂತ ಕೇಳ್ತಾಯಿದ್ರು. ಸೊ ನಮ್ಗೆ ಆಶ್ಚರ್ಯ ಆಗೋಯ್ತು, ಒಂದು ಲಕ್ಷದ ಒಂದು ಸಾವಿರ ರೂಪಾಯಿ ಅಂದರೆ. ಜಮೀನ್ದೊಂದು ಕೇಸ್ ನಡೀತಿತ್ತಂತೆ, ಇವ್ರ ಪರವಾಗಿ ಆಗಿದ್ರಿಂದ ಅವರು ಒಂದು ಲಕ್ಷದ ಒಂದು ರೂಪಾಯಿನ ಕೊಟ್ಟರು ತೊಗೊಂಬಂದು. ಸೊ ಇವಾಗ ನೀವು ನೋಡ್ತಿರ್ಬೋದು, ಇದೆಲ್ಲ ಕುರಿ ಕಂಬಳಿ ಹಾಗೆ ಕುರಿ ಆ ಟೋಪಿ ತುಂಬಾ ಚೆನ್ನಾಗಿತ್ತು. ಸೊ ನಮ್ಮಮ್ಮ ಬೇಡ ಅಂತ ಅಂದರು, ಸೊ ಅದಕ್ಕೋಸ್ಕರ ನಾನು ತೊಗೊಳ್ಳಿಲ್ಲ. ಮತ್ತು ಇನ್ನೊಂದೇನು ಅಂದರೆ ಇಲ್ಲಿ ಐದು ರೂಪಾಯಿ, ಹನ್ನೊಂದು ರೂಪಾಯಿ ಆ ಥರ ಹರಕೆಯನ್ನು ಕಟ್ಕೊಂಡು ನೀವು ಬಂದಿದ್ದಾದರೆ ಯಾವುದಾದ್ರೂ ಒಂದು ಕೆಲಸನ ಕೊರೆತ್ಕೊಂಡು ಅದಾದ ನಂತರ ಹೋಗಿ ನೀವು ಪೂಜೆ ಮಾಡಿಸ್ಬೋದು. ಮತ್ತು ಇನ್ನೊಂದೇನು ಅಂದರೆ ಮೇಯ್ನ್ ಇಲ್ಲಿ ಯಾವುದೇ ರೀತಿಯಾದಂತಹ ಮಾಟ ಮಂತ್ರ ಯಾವುದೂ ಸಹ ಇಲ್ಲಿ ತಾಗೋದಿಲ್ಲ ಈ ದೇವಸ್ಥಾನಕ್ಕೆ ಹೋಗಿ ಬಂದರೆ ಅಂತ ಹೇಳ್ತಾರೆ. ಒಂದು ಐನೂರಿಂದ ಆರುನೂರು ವರ್ಷಗಳ ಇತಿಹಾಸ ಇರ್ಬೋದು ಈ ದೇವಸ್ಥಾನಕ್ಕೆ. ಸೊ ಸುಮಾರು ವರ್ಷ ಆದಮೇಲೆ ಹೋಗಿದ್ರಿಂದ ಅಲ್ಲೆಲ್ಲ ಕೂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಬಂದು ತುಂಬಾ ಚೆನ್ನಾಗಿದೆ ಕೂತ್ಕೊಳ್ಳಿಕ್ಕೆ. ಮತ್ತು ಜನನೂ ಅಷ್ಟೇ ತುಂಬಾ ರಶ್ ಇತ್ತು. ಏ ಒಂದು ಹಾಗೆ ಅಲ್ಲೇ ಮುಂದೆ ದಾಸೋಹ ಇರೋದ್ರಿಂದ ಅಲ್ಲೇ ಊಟ ಮಾಡ್ಕೊಂಬರೋಣ ಅಂದ್ಬಿಟ್ಟು ಹೊರಟು. ಪಾಯಸ ಮತ್ತು ಬೂಂದಿ ಮತ್ತು ಸಾಂಬಾರು, ಅನ್ನ ರಸಮ್ಮು ಸೂಪರಾಗಿತ್ತು. ನಿಜವಾಗ್ಲೂ ನಾನು ಅಷ್ಟು ದೇವಸ್ಥಾನಗಳಲ್ಲಿ ಪ್ರಸಾದ ತಿಂದಿದ್ದೀನಿ, ನನಗೆ ಈ ದೇವಸ್ಥಾನ ಕೊಟ್ಟಷ್ಟು ತೃಪ್ತಿನ ಯಾವ ದೇವಸ್ಥಾನದ ಪ್ರಸಾದನೂ ಕೊಡಲಿಲ್ಲ, ಅಷ್ಟು ಚೆನ್ನಾಗಿತ್ತು ಮಾತ್ರ ಪ್ರಸಾದ. ಸೊ ನೆಕ್ಸ್ಟು ಆಟೋ, ಅಲ್ಲೇ ಶೇರಿಂಗ್ ಆಟೋ ಇದ್ದಿದ್ದರಿಂದ ಶೇರಿಂಗ್ ಆಟೋದಲ್ಲಿ ಸೊ.
ಅಲ್ಲಿಂದ ಮತ್ತೆ ಕುಣಿಗಲ್ಗೆ ಬಂದು, ಕುಣಿಗಲಿಂದ ಮತ್ತೆ ಮದ್ದೂರು ಬಸ್ ಹತ್ತಿ, ಮತ್ತೆ ಮದ್ದೂರು ಬಸ್ಸಿಂದ ನಮ್ಮ ನಮ್ಮ ಊರ ಕಡೆ ಬರುವಂಥ ಬಸ್ಗಳಿಗೆ ಬಂದು. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ತುಂಬ ಒಂದು ಹದಿನೈದು ವರ್ಷದ ನಂತರ ದೇವಸ್ಥಾನಕ್ಕೆ ಹೋಗಿದ್ದು, ಏನೋ ಒಂಥರ ಸಮಾಧಾನ ಅನ್ನಿಸ್ತು. ಮನೆ ದೇವ್ರ ದರ್ಶನ ಅವಾಗವಾಗ ಮಾಡ್ತಿರಬೇಕು. ದೇವರು ಮ ಕಾಯಲಿಲ್ಲ ಅಂದರೂ ಮನೆ ದೇವ್ರು ಕಾಯ್ತಾರೆ ಅಂತಾರಲ್ವ, ಸೊ ಅದಕ್ಕೆ ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಹೋಗಿ ಬರ್ತೀನಿ, ಬಾಯ್.